ಎಲ್ಲರಿಗೂ ಶುಭ ಸಂಜೆ. ಎಲ್ಲ ಸ್ಪರ್ಧಾರ್ಥಿಗಳಿಗೆ ಸ್ವಾಗತ, ಸುಸ್ವಾಗತ. Happy 76th Republic Day to everyone. Today is the day when in 1950 January 26 we adopted our Indian Constitution to ourselves. ನಾವು ನಮಗೆ ಭಾರತದ ಸಂವಿಧಾನವನ್ನು ಅರ್ಪಿಸಿಕೊಂಡು ಇವತ್ತಿನ ಈ ದಿನಕ್ಕೆ 75 ವರ್ಷಗಳು ಗತಿಸಿ ಹೋಗಿದ್ದಾವೆ. ಇದು 76ನೇ ಗಣರಾಜ್ಯೋತ್ಸವ. ಎಲ್ಲರಿಗೂ ಮತ್ತೊಮ್ಮೆ 76ನೇ ಗಣರಾಜ್ಯೋತ್ಸವದ ಈ ವಿಶೇಷ ದಿನದ ಶುಭಾಶಯಗಳನ್ನ ತಿಳಿಸುತ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಟೈಮ್ ಆ್ಯಂಡ್ ವರ್ಕ್ ಮೇಲೆ ಮತ್ತಷ್ಟು ಅಪ್ಟಿಟ್ಯೂಡ್ ಪ್ರಾಬ್ಲಮ್ಗಳನ್ನ ಸಾಲ್ವ್ ಮಾಡೋಣ. In that time and work, the second video on time and work. So now question number 1 is, 8 men can dig a pit in 20 days. If a man works half as much as again as a boy, then 4 men and 9 boys can dig a same pit. Find the days for 15 boys can dig ಅಂತ ಹೇಳಿ. ಅಂದ್ರೆ 8 ಪುರುಷರು, 8 men can dig ಒಂದು ತಗ್ಗನ್ನು ತೆಗಿತಿದ್ದಾರೆ, ಗುಂಡಿಯನ್ನು ತೆಗಿತಿದ್ದಾರೆ. ಒಂದು ಗುಂಡಿಯನ್ನು ತೆಗಿಲಿಕ್ಕೆ 8 ಜನ ಪುರುಷರು 20 ದಿನ ತಗೊಳ್ತಾರೆ. ಆ ಒಬ್ಬ 20 ಜನರು ಅಂತ ಒಬ್ಬ ಪುರುಷ ಏನು ಹೇಗಿದ್ದಾನೆ ಅಂತಂದ್ರೆ, if a man works as half as much again as a boy, ಅಂದ್ರೆ ಒಬ್ಬ ಹುಡುಗನ ಕಡೆಯಿಂದ ಅದೇ ಕೆಲಸನ ಮಾಡಿಸಿದ್ರೆ ಆ ಹುಡುಗನಕಿನ್ನೂ ಮತ್ತೆ ಅರ್ಧ ಪಟ್ಟು ಒಬ್ಬ ವ್ಯಕ್ತಿ ಜಾಸ್ತಿ ಕೆಲಸ ಮಾಡ್ತಾನೆ. ಅದರ ಅರ್ಥ, if a man works half as much again as a boy, then 4 men and 9 boys can dig a same pit. ಅದೇ ಕೆಲಸನ 4 ಜನ ಹುಡುಗರು ಮತ್ತು 4 ಜನ ಪುರುಷರು ಮತ್ತು 9 ಜನ ಹುಡುಗರು ಕೂಡಿ ಅದೇ ಕೆಲಸನ ಮುಗಿಸೋದಾದ್ರೆ, find the days for 15 boys can dig ಅಂತೇಳಿ. ಆ ಕೆಲಸನ ಬರೀ 15 ಜನ ಹುಡುಗರು ಸೇರಿ ಗುಂಡಿ ತೆಗೆಯೋದಾದ್ರೆ ಎಷ್ಟು ದಿನ ತಗೊಳ್ತಾರೆ ಅಂತ ಫೈಂಡ್ ಔಟ್ ಮಾಡೋದೇ ಈ ಪ್ರಶ್ನೆ ಆಗಿದೆ. ಅದರಲ್ಲಿ ಮೊದಲು ನಾವು ಏನು ಮಾಡ್ಕೊಳ್ಳೋದು ಅಂದ್ರೆ, ಆಲ್ರೆಡಿ ನಾವು ಹೇಳಿದ್ವಿ, ಒಬ್ಬ ಪುರುಷ ಒಂದು ಹುಡುಗ ಮತ್ತು ಅವನಿಗಿನ ಅರ್ಧ ಪಟ್ಟು ಹೆಚ್ಚಿಗೆ, ಅಂದ್ರೆ 1 men is equal to 3/2 boys. 3/2 ಅಂದ್ರೆ ಎಷ್ಟು? ಒಂದೂವರೆ. ಅಂದ್ರೆ ಒಬ್ಬ ಪುರುಷ ಒಂದೂವರೆ ಹುಡುಗ, ಅಂದ್ರೆ 3 ಜನ ಹುಡುಗರು ಇಬ್ಬರು ಜನ ಹುಡುಗ ಪುರುಷರಿಗೆ ಸಮ. ಹಾಗಾದ್ರೆ ಒಬ್ಬ ಪುರುಷನಿಗೆ 3/2 ಬಾಯ್ಸ್ ಸಮ ಅಂತೇಳಿ ಆಗುತ್ತೆ ಅವ್ರು ಕೊಟ್ಟಿರೋ ಪ್ರಕಾರ. ಹಾಗಾದ್ರೆ 1 men is equal to 3/2 boys ಆಯ್ತು. ನೆಕ್ಸ್ಟ್ ಅವ್ರು ಕೊಟ್ಟಿದ್ದು 4 men and 9 boys can dig the same pit ಅಂತ ಕೊಟ್ಟಾರೆ. ಹಾಗಾದ್ರೆ 4 men is equal to 4 men plus 9 boys equal to 15 boys ಅಂತ ತಗೊಳ್ತೀವಿ. ಯಾಕಂದ್ರೆ 4 men, 1 men is equal to 3/2 ಇದೆ. ಹಾಗಾದ್ರೆ 4 men is equal to ಏನಾಗ್ತೈತಿ ಇದು? 4 into 3/2 plus 9. So total ನಮ್ಗೆ ಬರೋದು 15 ಬಾಯ್ಸ್ ಆಗ್ತದೆ. ಬೇಕಿದ್ರೆ ನೀವು ಮಾಡಿ ನೋಡ್ಬೋದು ಇಲ್ಲಿ 4 into 3 by 2 plus 9. ಇಲ್ಲಿ 2 1 ಝಾ 2 2 ಝಾ 2 3 ಝಾ 6 ಆಯಿತು. 6 ಪ್ಲಸ್ 9 15 ಬಾಯ್ಸ್ಗೆ ಸಮ. 4 ಜನ ಪುರುಷರು 9 ಜನ ಹುಡುಗರು ಸೇರಿ ಇದ್ರೆ ಅವರು ಟೋಟಲಿ 15 ಜನ ಹುಡುಗರಿಗೆ ಸಮ ಆಗ್ತಾರೆ. ಅಂದರೆ 4 men and 9 boys can dig a same pit ಅಂತೇಳಿ, ಅಂದ್ರೆ ಆ ಗುಂಡಿನ ತೆಗಿತಾರೆ ಅಂತೇಳಿ. ಹಾಗಾದ್ರೆ 8 men is equal to, ಅವ್ರು ಕೊಟ್ಟಿದ್ದು ನೋಡ್ರಿ first condition, 8 men can dig a pit in 20 days ಅಂತ ಕೊಟ್ಟಿದ್ದಾರೆ. 8 men is equal to 8 men ಅಂದ್ರೆ ಹೆಂಗೆ ಮಾಡ್ಕೋಬೋದು ನಾವು ಅದನ್ನ? 1 men is equal to 3 by 2 boys ಅಂತ ನಮ್ಗೆ ಗೊತ್ತೈತಿ. ಹಾಗಾದ್ರೆ ಅದನ್ನ 3 by 2 into 8 ಮಾಡೋಣ. 3 by 2 into 8 is equal to 12 boys ಆಯಿತು. ಅಂದ್ರೆ 8 ಜನ ಪುರುಷರು 12 ಜನ ಹುಡುಗರಿಗೆ ಸಮ ಅದಾರ ಅಂತೇಳಿ ಗೊತ್ತಾಯಿತು. ಆ 8 ಜನ ಪುರುಷರು ಆ ಕೆಲಸನ ಕಂಪ್ಲೀಟ್ ಮಾಡಲಿಕ್ಕೆ 20 ಡೇಸ್ ತಗೊಂತಾರ. ಹಾಗಾದ್ರೆ ಅದರ ಅರ್ಥ ಈ 12 ಜನ ಹುಡುಗರು ಆ ವರ್ಕನ್ನು ಕಂಪ್ಲೀಟ್ ಮಾಡಲಿಕ್ಕೆ 20 ದಿನ ತಗೊಳ್ತಾರೆ ಅಂತ ಗೊತ್ತಾಯಿತು. ನಮಗೆ ಬೇಕಾಗಿರೋದು 15 ಜನ, 15 boys can dig the same pit in how many days ನಾವು ಕಂಡು ಹಿಡ್ಕೋಬೇಕು ಅಂದ್ರೆ ಅಲ್ಲಿ ನಾವು ತಗೊಂತೀವಿ 12 ಬಾಯ್ಸ್. 8 ಮೆನ್ ಅಂದ್ರೂ ಒಂದೇ, 12 ಬಾಯ್ಸ್ ಅಂದ್ರೂ ಒಂದೇ. ಮೊದಲನೇ ಲೈನ್ ಪ್ರಕಾರ ನೋಡ್ರಿ, 8 men can dig the same pit in 20 days ಅಂತ ಹೇಳಿ. ಹಾಗಾದ್ರೆ 8 men is equal to 12 boys. ಹಾಗಾದ್ರೆ ನೋಡ್ರಿ, 12 boys can dig the pit in 20 days. ಹಾಗಾದ್ರೆ ಅದು ನೋಡ್ರಿ, 12 ಜನ ಹುಡುಗರು ಆ ಕೆಲಸನ ಮುಗಿಸ್ಲಿಕ್ಕೆ 20 ದಿನ ತಗೋತಾರ. 15 ಹುಡುಗರಾದ್ರ ಎಷ್ಟು ದಿನ ತಗೊಳ್ತಾರ ಅನ್ನೋದೇ ಕ್ವಶನ್ ಮಾರ್ಕ್. ಇಲ್ಲಿ ಬಹಳ ಸಿಂಪಲ್ ಇದೆ. 12 ಇಂಟು 20 ಗುಣಾಕಾರ ಮಾಡ್ಕೊಡಿ, ಡಿವೈಡೆಡ್ ಬೈ 15 ಮಾಡೋದು. 20 into 12 divided by 15 is equal to, ಇಲ್ಲಿ ನೋಡ್ರಿ, 5 3 ಝಾ 5 4 ಝಾ 4, ನಮಗೆ 4 12 ಝಾ 4 12 ಝಾ ಎಷ್ಟಾಗ್ತದೆ? 48 ಆಗ್ತದೆ. 48 next again divided by 3 ಆಗ್ತದೆ. 48 3 1 ಝಾ 3 16 ಝಾ. So answer is 16 days ಆಗುತ್ತೆ. ಸೊ ನಾವು answer for the first question is 16 days. ಹಾಗಾದ್ರೆ 15 ಬಾಯ್ಸ್, 15 ಜನ ಹುಡುಗರು ಏನಾರು ಆ ಗುಂಡಿಯನ್ನು ತೆಗಿಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂದ್ರೆ ಅವ್ರಿಗೆ ಬೇಕಾಗಿರೋ ಸಮಯ 16 ದಿನಗಳು. So this is the answer for a first question. Next question ನೋಡೋಣ. Question number 2. 4 men can check the exam papers in 8 days working 5 hours. ಅಂದರೆ 4 ಜನರು ಎಕ್ಸಾಮ್ ಪೇಪರ್ಸ್ಗಳನ್ನ ಚೆಕ್ ಮಾಡ್ತಿದ್ದಾರೆ. ಅವರು 8 ದಿನ ಚೆಕ್ ಮಾಡ್ತಾರೆ, ಪ್ರತಿದಿನ 5 ಗಂಟೆ ಚೆಕ್ ಮಾಡ್ತಾರೆ. 4 ಜನ ಪುರುಷರು 8 ದಿನ ಚೆಕ್ ಮಾಡ್ತಾರೆ, ಆದರೆ ಪ್ರತಿ ದಿನಕ್ಕೆ 5 ಗಂಟೆ ಪೇಪರ್ ಚೆಕ್ ಮಾಡ್ತಾರೆ ರೆಗ್ಯುಲರ್ಲಿ. ನೆಕ್ಸ್ಟ್ ಅವ್ರು ಕೇಳಿದ ಕ್ವಶನ್ ಏನಂದ್ರೆ, what is the total hours when 2 men will check the double of the papers in 20 days? ಅಂದರೆ ಅವ್ರಿಗೆ ಬೇಕಾಗಿದ್ದೇನೀಗ ಇಬ್ಬರು ಜನ ಸೇರಿ, ಇಲ್ಲಿ ಮೊದಲು 4 ಜನ ಸೇರಿ 8 ದಿನದೊಳಗೆ ದಿನಕ್ಕೆ 5 ಅವರ್ಸ್ದಂಗೆ ಎಷ್ಟು ಪೇಪರ್ ಚೆಕ್ ಮಾಡ್ತಾರಲ್ಲ, ಅದ್ರ ಡಬಲ್ದಷ್ಟು ಪೇಪರ್ ಚೆಕ್ ಮಾಡಬೇಕು, ಹೌದಾ? ಅದ್ರ ಡಬಲ್ದಷ್ಟು ಪೇಪರ್ ಚೆಕ್ ಮಾಡಬೇಕು. ಆದ್ರೆ ಇಬ್ಬರೇ ಜನ ಇರ್ತಾರೆ. ಇಬ್ಬರೇ ಜನ 20 ದಿನ ಚೆಕ್ ಮಾಡೋದಾದ್ರೆ ಒಂದು ದಿನಕ್ಕೆ ಎಷ್ಟು ಅವರ್ಸ್ ಅವ್ರ ಪೇಪರ್ ಚೆಕ್ ಮಾಡಬೇಕು ಅನ್ನೋದು ಕ್ವಶನ್ ಇದೆ ಇಲ್ಲಿ. ನಾವು ಮೊದಲು ಏನು ಮಾಡೋಣ, 1 ಯೂನಿಟ್ ಆಫ್ ವರ್ಕ್ ಅಂದ್ರೆ ಫೋರ್ ಮೆನ್ 8 ದಿನ ಚೆಕ್ ಮಾಡ್ತಾರೆ, 5 ಅವರ್ಸಿಗೆ ಚೆಕ್ ಮಾಡ್ತಾರೆ. ಇದು ಟೋಟಲ್ ವರ್ಕ್ ಆಯಿತು ಒಂದು ಯೂನಿಟ್ದು. ಹಾಗಾದ್ರೆ 1 unit of work in 1 hour, ಒಂದು ಯೂನಿಟ್ ಅಂದರೆ 1 ಅವರ್ ತಗೊಳ್ತಾರೆ ಅಂತ ಅನ್ಕೊಳ್ಳೋಣ. ಒಂದು ಯೂನಿಟ್ ಕೆಲಸ ಮಾಡಲಿಕ್ಕೆ ತಗೊಳ್ಳುವಂಥ ಸಮಯ 1 ಅವರ್. ಹಾಗಾದ್ರೆ ಟೋಟಲ್ ಯೂನಿಟ್ಸ್ ಆಫ್ ವರ್ಕ್ ನೋಡ್ರಿ, 4 into 8 into 5. ನಾಲ್ಕು ಜನ ಇದ್ದಾರೆ, 8 ದಿನ ವರ್ಕ್ ಮಾಡ್ತಾರೆ, 5 ತಾಸು ಮಾಡ್ತಾರೆ. ಹಾಗಾದ್ರೆ units of work 4 into 8 into 5 is equal to 160 units ಆಯಿತು. ಸೊ ಟೋಟಲ್ ವರ್ಕ್ ಅವ್ರು ಮಾಡಿದ್ದು 160 ಯೂನಿಟ್. ಬಟ್ ಎರಡನೇ ಕಂಡೀಷನ್ದೊಳಗೆ ನಮಗೆ ಬೇಕಾಗಿರೋದು ಡಬಲ್ ಆಫ್ the papers ಅಂತೀವಿ. ಅಂದ್ರೆ ಮೊದಲು ಇವರು 4 ಜನ ಸೇರಿ 8 ದಿನದೊಳಗೆ ದಿನಕ್ಕೆ 5 ತಾಸು ಮಾಡಿದ್ರೆ ಎಷ್ಟು ಕೆಲಸ ಮಾಡ್ತಾರಲ್ಲ, ಅದ್ರ ಡಬಲ್ ವರ್ಕ್ ಮಾಡಲಿಕ್ಕೆ ಇಬ್ಬರು ಜನ ಅದಾರ, 20 ಜನ 20 ದಿನ ಟೈಮ್ ತಗೊಂಡಾರ. ಅವ್ರು ಎಷ್ಟು ಗಂಟೆ ದಿನಕ್ಕೆ ವರ್ಕ್ ಮಾಡಬೇಕು ಅನ್ನೋದು ಕಂಡುಹಿಡಿಬೇಕು. ಹಾಗಾದ್ರೆ total unit of work is 160 units. ನಮಗೆ ಬೇಕಾಗಿರೋದು ಅದ್ರ ಡಬಲ್ ಬೇಕೀಗ. ಅದ್ರ ಡಬಲ್ ಬೇಕಂದ್ರೆ ನಾವು work is equal to 2 into 160, ಇದ್ರ 2 ಟೈಮ್ಸ್ ಬೇಕು. ಸೊ ಟೋಟಲ್ ವರ್ಕ್ಸ್ ಈಗ ಅವ್ರು ಮಾಡಬೇಕಾಗಿದ್ದು 320 units, 320 units work ಮಾಡಬೇಕು. ಹಾಗಾದ್ರೆ ಈಗ ಸೆಕೆಂಡ್ ಕಂಡೀಷನ್ ಬರ್ರಿ. ಟೂ ಮೆನ್, ಇಬ್ಬರು ಜನ ಅದಾರ. 2 men works x hours per day for 20 days. ಆ ಇಬ್ಬರು ಜನ ಪ್ರತಿ ದಿನಕ್ಕೆ ಎಕ್ಸ್ ಅವರ್ಸ್, ನಮ್ಗೆ ಎಷ್ಟು ದಿನ ಎಷ್ಟು ತಾಸು ವರ್ಕ್ ಮಾಡ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕಾಗಿ ಎಕ್ಸ್ ಅವರ್ಸ್ ವರ್ಕ್ ಮಾಡ್ತಾರೆ ಅನ್ಕೊಳ್ಳೋನು. ಎಷ್ಟು ದಿನ ವರ್ಕ್ ಮಾಡ್ತಾರೆ ಅವರು? 20 ಡೇಸ್ ವರ್ಕ್ ಮಾಡ್ತಾರೆ. ಹಾಗಾದ್ರೆ 2 men works x hours per day for 20 days. ಹಾಗಾದ್ರೆ ಟೋಟಲ್ ವರ್ಕ್ ಈಗ ಈಸಿ ಆಗುತ್ತೆ ನೋಡ್ರಿ, 2 into x hours 20 days. So 2 into x into 20 ನೋಡ್ರಿ, 2 into x 2x, 2x into 20 ಮಾಡಿದ್ರೆ 40x ಬಂತು. ಸೊ ಹಾಗಾದ್ರೆ ಇದು ಟೋಟಲ್ ಯೂನಿಟ್ಸ್ ಆಫ್ ವರ್ಕ್. ಇಬ್ಬರು ಜನ ಡಬಲ್ ಆಫ್ the previous ಅಂದ್ರೆ ಇದಕ್ಕಿಂತ ಮುಂಚೆ ಅವ್ರು 4 ಜನ ಕೂಡ ಏನು ಮಾಡ್ತಿದ್ರಲ್ಲ, ಅದ್ರದ್ದು ಡಬಲ್ ಮಾಡಬೇಕಾದ್ರೆ 40x unit ಐತಿ ವರ್ಕ್. ಅದನ್ನ ಆಲ್ರೆಡಿ ನಾವು ಕಂಡು ಹಿಡ್ಕೊಂತೀವಿ. ಡಬಲ್ ಆಫ್ the work ಅಂದ್ರೆ ಅವರು 160 ಯೂನಿಟ್ಸ್ ವರ್ಕ್ ಮಾಡ್ತಿದ್ರು, ಅದ್ರ ಡಬಲ್ ಅಂದ್ರೆ 320 ಯೂನಿಟ್ಸ್ ಐತಿ. ಈ 320 ಯೂನಿಟ್ಸ್ ಈ 40x ಗೆ ಸಮ ಆಗ್ತೈತಿ. ಸೊ ಆನ್ಸರ್ ಏನಾಗುತ್ತೆ ಈಗ ಅದನ್ನ ಯೂಸ್ ಮಾಡ್ಕೊಂಡ್ರೆ ಆನ್ಸರ್ ಕಂಡು ಹಿಡಿಬೋದು. 40x is equal to 320 units.
X equal to 40 ಆ ಕಡೆ ತಗೊಂಡ್ರಿ, ಡಿವೈಡೆಡ್ ಬೈ ಆಗ್ತೈತಿ. 320 divided by 40, 0 0 cancel ಆಗ್ತೈತಿ ಇಲ್ಲಿ. ಸೊ 4 1 ಝಾ 4 8 ಝಾ. ಹಾಗಾದ್ರೆ x equal to 8 hours. So what is the meaning of this question? Answer ಏನು ಬಂತು ಈಗ? ಇಬ್ಬರು ಜನ 20 ದಿನ ವರ್ಕ್ ಮಾಡಬೇಕಾದ್ರೆ ಪೇಪರ್ಗಳನ್ನ ಚೆಕ್ ಮಾಡಲಿಕ್ಕೆ ಅದ್ರ ಡಬಲ್ ವರ್ಕ್ ಮಾಡಬೇಕು, ಡಬಲ್ ಪೇಪರ್ ಚೆಕ್ ಮಾಡಬೇಕು. ಡಬಲ್ ಪೇಪರ್ ಚೆಕ್ ಮಾಡಲಿಕ್ಕೆ ಇಬ್ಬರು ಜನ 20 ದಿನ ವರ್ಕ್ ಮಾಡೋದಾದ್ರೆ ಪ್ರತಿ ದಿನಕ್ಕೆ 8 ಗಂಟೆ ಅವರು ಕೆಲಸ ಮಾಡಬೇಕು. So this is the answer for a question number 2. So ಇದು ಟೈಮ್ ಆ್ಯಂಡ್ ವರ್ಕ್ ಮೇಲೆ ಎರಡು ಕ್ವಶನ್. ಅದು ಮುಂದಿನ ಪ್ರಶ್ನೆ. Next question number 3 on time and work is, if Ravi and Raju can do a job in 10 days and 15 days independently, how many days would they complete the same work simultaneously? ಅಂದರೆ ರವಿ ಮತ್ತು ರಾಜು ಒಂದು ಕೆಲಸ ಮುಗಿಸ್ಲಿಕ್ಕೆ ಇಬ್ಬರು ಬೇರೆ ಬೇರೆ ಸಪ್ರೇಟ್ ಸಪ್ರೇಟಾಗಿ ಮಾಡಿದಾಗ ಆ ಕೆಲಸ ಮುಗಿಸ್ಲಿಕ್ಕೆ ರವಿ ತೆಗೆದುಕೊಳ್ಳುವಂತಹ ಸಮಯ 10 ದಿನ, ರಾಜು ತೆಗೆದುಕೊಳ್ಳುವಂತಹ ಸಮಯ 15 ದಿನ. ಅದೇ ಕೆಲಸನ ಸೈಮಲ್ಟೇನಿಯಸ್ಲಿ ಅಂದರೆ ಇಬ್ಬರು ಸೇರಿ ಮಾಡೋದಾದರೆ ಇಬ್ಬರು ಸೇರಿ ಆ ಕೆಲಸ ಮುಗಿಸ್ಲಿಕ್ಕೆ ಎಷ್ಟು ದಿನ ಸಮಯ ತಗೊಳ್ತಾರೆ ಅನ್ನೋದನ್ನು ಫೈಂಡ್ ಔಟ್ ಮಾಡೋದು ಅದೇ ಕ್ವಶನ್. ಕ್ವಶನ್ ನೋಡ್ರಿ, if Ravi and Raju can do a job in 10 days and 15 days independently, how many days would they complete the same work simultaneously? ಇಬ್ಬರು ಸೇರಿ ಮಾಡಿದಾಗ ಎಷ್ಟು ದಿನ ತಗೊಳ್ತಾರೆ ಅನ್ನೋದನ್ನು ಕಂಡುಹಿಡಿಯಬೇಕು. ಫಸ್ಟಿಗೆ rate of work of Raju and rate of work of Ravi ಇಬ್ಬರದ್ದು ಸಪ್ರೇಟ್ ಫೈಂಡ್ ಔಟ್ ಮಾಡ್ಕೋಬೇಕು. ಫಸ್ಟ್ ಒನ್ ನೋಡೋಣ, ಟೋಟಲ್ ವರ್ಕ್ ಎಷ್ಟು ವರ್ಕ್ ಅಂತ ಗೊತ್ತಿಲ್ಲ ನಮಗೆ, ಅದಕ್ಕಾಗಿ ನಾನು ಭಾಳ ಈಸಿ ಐತಿ. ಇದನ್ನು ಪ್ರೀವಿಯಸ್ ಪ್ರಾಬ್ಲಮ್ದಾಗ ಮಾಡಿದ್ವಿ, rate of unit of work ಮಾಡಿದ್ವಿಲ್ಲ, ಅದೇ ಥರ ಇದು ರೇಟ್ ಆಫ್ ವರ್ಕ್. ಸೊ ಈಗ ಟೋಟಲ್ ವರ್ಕ್ is ಎಷ್ಟು ಅಂದರೆ ಎಷ್ಟಂತ ಗೊತ್ತಿಲ್ಲ ನಮ್ಗೆ, ಅದಕ್ಕೆ ನಾನು ಎಕ್ಸ್ ಅಂತ ತೊಗೊಂಡಿದ್ದೀನಿ. ಈಗ ರವಿ ರೇಟ್ ಆಫ್ ವರ್ಕ್ ಎಷ್ಟು? Ravi rate of work total work X ಐತಿ, ಅವ ಅದನ್ನು ಮುಗಿಸ್ಲಿಕ್ಕೆ 10 ದಿನ ತಗೊಂತಾನಂದ್ರೆ Ravi rate of work is X by 10 per day ಆಯಿತು. ಅದೇ ರೀತಿ ರಾಜು ರೇಟ್ ಆಫ್ ವರ್ಕ್, ಆ ರಾಜು ಅದೇ ಕೆಲಸ ಮುಗಿಸ್ಲಿಕ್ಕೆ 15 ದಿನ ತಗೋತಾನೆ. So rate of work of Raju is X by 15 per day ಆಯಿತು. ಈಗ ನಮಗೆ ಟೋಟಲ್ ರೇಟ್ ಆಫ್ ವರ್ಕ್ ಬೇಕು. ಸೊ ಅದಕ್ಕಾಗಿ rate of work per day ಅಂದರೆ ಇಬ್ಬರು ಸೇರ್ ಮಾಡಿದ್ರೆ ಎಕ್ಸ್ ಬೈ 10 ರವಿದು, ಎಕ್ಸ್ ಬೈ 15 ರಾಜುದು. So total rate of work per day ಇಬ್ಬರು ಸೇರ್ ಮಾಡಿದರೆ ಎಷ್ಟಾಗ್ತೈತಿ? 10 ಮತ್ತು 15 LCM 30 ಆಗ್ತೈತಿ. ಮೇಲ್ಗಡೆ ಇಲ್ಲಿ ಇಂಟು 3 ಮಾಡಬೇಕು, ಇಲ್ಲಿ 2 ಮಾಡ್ಕೋಬೇಕು. So 3x plus 2x ಮಾಡಿದರೆ 5x ಆಗ್ತೈತಿ. 5x divided by 30 ಆಯಿತು, ಹೌದಾ? ಅದು The total rate of work per day Ravi Raju ಇಬ್ರು ಸೇರಿ ಮಾಡಿದ್ರೆ. ಈಗ ನಮ್ಗೆ ಬೇಕಾಗಿರೋದು ವರ್ಕಿಂಗ್ ಡೇಸ್. ಇಬ್ರು ಸೈಮಲ್ಟೇನಿಯಸ್ಲಿ ವರ್ಕ್ ಮಾಡಿದ್ರೆ with the rate of work 5x by 30 ಒಳಗೆ ವರ್ಕ್ ಮಾಡಿದ್ರೆ ಅವ್ರು ದಿನ ಟೋಟಲ್ ಎಷ್ಟು ದಿನ ತಗೊಂತಾರೆ ಟೈಮ್ ಅನ್ನೋದನ್ನ ಕಂಡುಹಿಡಿಯಬೇಕು. So working days is equal to work divided by rate of work. ವರ್ಕನ್ನು ನಾವು ಆಲ್ರೆಡಿ ಎಕ್ಸ್ ಅಂತ ಅಸ್ಯೂಮ್ ಮಾಡ್ಕೊಂಡಿದ್ದೀವಿ, ಹೌದಾ? Divided by rate of work equal to ನೋಡ್ರಿ work x, rate of work already find out ಮಾಡ್ಕೊಂಡಿದ್ದೀವಿ 5x by 30 ಹಂಗೆ ಇಟ್ಕೊಂತೀನಿ. 30 ಮೇಲ್ಗಡೆ ಹೋಗುತ್ತೆ, ಇಲ್ಲಿ 30 ಮೇಲ್ಗಡೆ ಹೋದ್ರೆ 30 into x 30x ಆಯಿತು, ಡಿವೈಡೆಡ್ ಬೈ 5x ಆಯಿತು. X x cancel, 5 1 Jha 5 6 Jha. ಹಾಗಾದ್ರೆ ಇಲ್ಲಿ ಉಳಿಯೋದು ಆನ್ಸರ್ 6 ಉಳೀತು. Work divided by rate of work ಮಾಡಿದೀವಿ ಅಂದ್ರೆ ನಮ್ಗೆ ರಿಕ್ವೈರ್ಡ್ ನಂಬರ್ ಆಫ್ ಡೇಸ್ ಬರ್ತೈತಿ. ಅದೇ ಆನ್ಸರ್ ಈಗ ಎಷ್ಟು ಬಂದಿದೆ ಅಂದ್ರೆ 6 days. So 6 days is the required days to complete the same job if Ravi and Raju work together. ಇಬ್ರು ಸೇರಿ ಆ ಕೆಲಸ ಮಾಡಿದ್ರೆ ಆ ಕೆಲಸನ ಅವರು 6 ದಿನದಲ್ಲಿ ಮುಗಿಸ್ತಾರೆ. So this is the answer for the question number 3, ಹೌದಾ? ನೆಕ್ಸ್ಟ್ ಕ್ವಶನ್ ನಂಬರ್ 4ಗೆ ಹೋಗೋಣ. ಅದೇ ಟೈಮ್ ಅಂಡ್ ವರ್ಕ್ ಮೇಲೆ ಏನಿದೆ ಅಂದರೆ question number 4, 12 person can complete the work in 18 days. After working 6 days, 4 more persons added to complete the same work fast. ಅಂದ್ರೆ 12 ಜನ ಒಂದು ಕೆಲಸ ಮಾಡಲಿಕ್ಕೆ 18 ದಿನ ತಗೋತಾರೆ. ಅಂದ್ರೆ ವರ್ಕ್ ಸ್ಪೀಡ್ ಮಾಡಲಿಕ್ಕೆ ಏನು ಮಾಡ್ತಾರೆ, ಆಲ್ರೆಡಿ 12 ಜನ ವರ್ಕ್ ಮಾಡ್ತಿರ್ತಾರೆ, ಅವ್ರು ಫಸ್ಟ್ 6 ಡೇಸಲ್ಲಿ ವರ್ಕ್ ಮಾಡಿರ್ತಾರೆ. ಬರೀ ಅವ್ರು 12 ಜನ ವರ್ಕ್ ಮಾಡಿದ್ರೆ ಕಂಪ್ಲೀಟ್ ಮಾಡ್ಲಿಕ್ಕೆ 18 ದಿನ ತಗೋತಾರೆ. ಬಟ್ 6 ಡೇಸ್ 12 ಜನ ವರ್ಕ್ ಮಾಡಿದ್ಮೇಲೆ ವರ್ಕನ್ನು ಬೇಗ ಕಂಪ್ಲೀಟ್ ಮಾಡೋ ಸಲುವಾಗಿ 4 more persons added to complete the work fast. ಹಾಗಾದ್ರೆ 4 ಜನ ಮತ್ತೆ ಅವ್ರನ್ನ ಎಕ್ಸ್ಟ್ರಾ ಆ್ಯಡ್ ಮಾಡಿದ್ರೆ ಅದಾದಮೇಲೆ how many more days they will take to complete the work. ಅಂದರೆ ಅದಾದಮೇಲೆ ಆ 6 ಡೇಸ್ ಆದಮೇಲೆ 4 ಜನ ಎಕ್ಸ್ಟ್ರಾ ಆ್ಯಡ್ ಆಗ್ತಾರೆ. ಆ 4 ಜನ ಆ್ಯಡ್ ಆದಮೇಲೆ ಎಷ್ಟು ದಿನ ಮತ್ತು ಅವರ ವರ್ಕನ್ನು ಉಳಿದಿರೋ ವರ್ಕನ್ನು ಕಂಪ್ಲೀಟ್ ಮಾಡಲಿಕ್ಕೆ ಎಷ್ಟು ದಿನ ತಗೊಳ್ತಾರೆ ಅನ್ನೋದು ಕ್ವಶನ್, ಹೌದಾ? ಹಾಗಾದ್ರೆ ಟೋಟಲ್ ವರ್ಕ್ ಎಷ್ಟಿಲ್ಲ? ಟೋಟಲ್ ವರ್ಕ್ ಏನಂದ್ರೆ ಇಲ್ಲಿ 12 ಪರ್ಸನ್ಸ್ ಇದ್ದಾರೆ, 18 ಡೇಸ್ ವರ್ಕ್ ಮಾಡ್ತಾರೆ. ಹಾಗಾದ್ರೆ total work is equal to 12 into 18 equal to 216 units. Work ಎಷ್ಟು ಯೂನಿಟ್ಸ್ ಐತಿ ಅಂದ್ರೆ 216 ಯೂನಿಟ್ಸ್ ಐತಿ. ಅವ್ರು ಕೊಟ್ಟಿರೋ ಪ್ರಕಾರ after 6 days work finished. First 6 ದಿನದೊಳಗೆ ಎಷ್ಟು ವರ್ಕ್ ಮುಗಿಸ್ತಾರೆ ಅನ್ನೋದು ಕಂಡುಹಿಡಿಬೇಕಾದ್ರೆ 12 ಜನ ಇದ್ದಾರೆ, 6 ಡೇಸ್ ವರ್ಕ್ ಮಾಡಿದ್ದಾರೆ, 12 into 6 is equal to 72 ಬರ್ತದೆ. So completed work in first 6 days ಎಷ್ಟಾಯಿತು? 72 ಯೂನಿಟ್ಸ್ ಆಯಿತು.
ಹಾಗಾದರೆ ರಿಮೈನಿಂಗ್ ವರ್ಕ್ ಈ 216 ಯೂನಿಟ್ಸ್ ವರ್ಕ್ದೊಳಗಡೆ ಫಸ್ಟ್ ಸಿಕ್ಸ್ ಒಳಗೆ 72 ಯೂನಿಟ್ಸ್ ವರ್ಕ್ ಮಾಡ್ಯಾರ. ಹಾಗಾದರೆ 216 minus 72 equal to 144 units of work is remaining. ಈಗ ಉಳಿದಿರೋ ಕೆಲಸ ಎಷ್ಟಂದರೆ 142, 144 units of work is remaining. ನಮಗೆ ಬೇಕಾಗಿರೋದು ರಿಕ್ವೈರ್ಡ್ ಡೇಸ್. ರಿಕ್ವೈರ್ಡ್ ಡೇಸ್ ನಾವು ಪ್ರೀವಿಯಸ್ಲಿ ನೋಡಿರೋ ಪ್ರಕಾರ ನಮಗೆ ಡೇಸ್ ಬೇಕು ಅಂತಂದರೆ work divided by number of persons ಎಷ್ಟು ಅದಾರ ಅನ್ನೋದು ಮಾಡಬೇಕು. ಸೊ ರಿಮೈನಿಂಗ್ ವರ್ಕ್ ನಮ್ಗೆ ಉಳಿದಿರೋದು 144 ಯೂನಿಟ್ಸ್, ಅದು ರಿಮೈನಿಂಗ್ ವರ್ಕ್, ಅದು ನ್ಯೂಮರೇಟರ್ ಆಗ್ತೈತಿ. Divided by persons, actual persons 12 ಜನ ಇದ್ರು, ಬಟ್ ಆ ದಿನ ಆದಮೇಲೆ ನಾಲ್ಕು ಜನರನ್ನು ನಾವು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದೀವಿ. ಸೊ ಪರ್ಸನ್ಸಿಗೆ ಎಷ್ಟಾಗ್ತೈತಿ ಅಂದರೆ ಇದು 12 ಪ್ಲಸ್ 4 ಆಗ್ತೈತಿ. So it is 144 divided by 12 plus 4, 12 plus 4 16 ಆಯಿತು. So 144 divided by 16, it gives the required days. ಹಾಗಾದ್ರೆ 16 ones 16 nines, so answer ಬರೋದು 9 ಡೇಸ್ ಆಯಿತು. ಸೊ ರಿಕ್ವೈರ್ಡ್ ಡೇಸ್ ಮೋರ್ ಅಂದರೆ ಎಕ್ಸ್ಟ್ರಾ ಎಷ್ಟು ದಿನ ಅವರಿಗೆ ವರ್ಕ್ ಕಂಪ್ಲೀಟ್ ಮಾಡಲಿಕ್ಕೆ ಟೈಮ್ ಬೇಕು ಅಂತ ಇತ್ತು. So they want extra 9 days to complete the remaining 144 units of work. ಈ ಆನ್ಸರ್ ಜೊತೆಗೆ ಕ್ವಶನ್ ನಂಬರ್ 4 ಮುಗೀತು. So these are the four questions. ಈ ವಿಡಿಯೋದಲ್ಲಿ ನಾವು ಟೈಮ್ ಆ್ಯಂಡ್ ವರ್ಕ್ ಮೇಲೆ ನಾಲ್ಕು ಕ್ವಶನ್ಗಳನ್ನ ಸಾಲ್ವ್ ಮಾಡಿದ್ದೀವಿ. ಇನ್ನೂ ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಪ್ರಶ್ನೆಗಳೊಂದಿಗೆ ಬರ್ತೀವಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮತ್ತೊಮ್ಮೆ ಗಣರಾಜ್ಯೋತ್ಸವದ ಶುಭಾಶಯಗಳು. ನಮಸ್ಕಾರ, ಧನ್ಯವಾದ.